ತುಂಬ ಚೆನ್ನಾಗಿದೆ. ನಮ್ಮ ಆದಿಯಣ್ಣವ್ರದ್ದು 5ನೇ ಬ್ರಾಂಚ್ ಓಪನ್ ಆಗಿದೆ. ತುಂಬ ಖುಷಿ ಆಯಿತು. ಹಾಗೆ ಊಟ ಅಂತೂ ಸೂಪರಾಗಿರುತ್ತೆ. ಬಿಗುರು ಮನೆ ಬಾಡೂಟ ಅಂದ್ರೇ ಒಂದು ಸ್ಪೆಷಲ್ಲು. ತುಂಬ ಚೆನ್ನಾಗಿದೆ.
ಆದಿತ್ಯ ಅಣ್ಣದು 5ನೇ ಬ್ರಾಂಚ್ ಓಪನ್ ಆಗಿದೆ. ಸಿಕ್ಕಾಪಟ್ಟೆ ಟೇಸ್ಟ್ ಅಂದು ನಾನಂತೂ ಕಬಾಬ್ ಟೇಸ್ಟ್ ಮಾಡಿದ್ದೀನಿ, ತುಂಬ ಸಲ ಹೋಗಿ ವಿಸಿಟ್ ಮಾಡಿದ್ದೀನಿ, ಸಕ್ಕತ್ತಾಗಿದೆ. ನೀವು ಬಂದು ಟೇಸ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ಅದರಲ್ಲೂ ಕೂಡ ಅಣ್ಣ ತಮ್ಮ ಕೈ ಜೋಡಿಸಿ ಕೆಲಸ ಮಾಡಿರುವಂತಹ ಕೆಲಸ ಇದು. ಸೊ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏನು ತುಂಬ ಚೆನ್ನಾಗಿದೆ ಹೋಟ್ಲು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗೈತೆ. ನಾವು ಬಂದು ಅವಾಗವಾಗ ನೋಡಿ ಹೋಗ್ತಾ ಇರ್ತೀವಿ. ತುಂಬ ಚೆನ್ನಾಗಿದೆ. 100% ಸೂಪರ್ ಆಗಿದೆ ಫುಡ್ಡು.
ಅಣ್ಣ ತಮ್ಮನ ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ?
ಲವಕುಶ ರಾಮ ಲಕ್ಷ್ಮಣ ಅಂದಂಗೆ ಅವರು ತುಂಬ ಚೆನ್ನಾಗಿದೆ.
ಅದು ಈಗಿನ ಕಾಲದಲ್ಲಿ ಒಂದು ಬ್ರಾಂಚ್ ಓಪನ್ ಆದಾಗಲೇ ಅಷ್ಟು ಕ್ಲಾಶ್ ಸ್ಟಾರ್ಟ್ ಆಗುತ್ತೆ. ಅಂಥದ್ರಲ್ಲಿ 5 ಬ್ರಾಂಚ್ ಹೋದಾಗಲೂ ಇನ್ನೂ ಒಗ್ಗಟ್ಟಂಗಿದ್ದಾರೆ. ಹಿಂಗೆ 10 ಅಲ್ಲ, 15 ಅಲ್ಲ, 20 ಆಗಲಿ, ಇದೇ ಥರ ಅವ್ರ ಬಾಂಧವ್ಯ ಚೆನ್ನಾಗಿದ್ರೆ ಸಾಕು. ಇದನ್ನು ನೋಡಿ ಕಲಿಯೋರು ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ, ಇನ್ನು ರಿಲೇಷನ್ಶಿಪ್ಗೆ ಒಂದು ಬೆಲೆ ಸಿಗುತ್ತೆ.